Hi friends, welcome back to Asha's Plants and Flowers YouTube channel. ಇವತ್ತಿನ ವಿಡಿಯೋನಲ್ಲಿ ನಾನು ನಿಮಗೆ ಸೇವಂತಿ ಗಿಡದ ಗಿಡದ ಬಗ್ಗೆ ಕೆಲವೊಂದು ಮಾಹಿತಿಯನ್ನು ಕೊಡ್ತಾ ಇದ್ದೀನಿ, ಜೊತೆಗೆ ಕೆಲವು ಇಂಪಾರ್ಟೆಂಟ್ ಟಿಪ್ಸ್ ಕೂಡ ಶೇರ್ ಮಾಡ್ತಾ ಇದ್ದೀನಿ. ಗಿಡ ನೋಡ್ತಾ ಇರ್ಬೋದು, ಗಿಡದ ತುಂಬ ಹೂಗಳಿದೆ, ಮೊಗ್ಗುಗಳಿದೆ, ಗಿಡ ತುಂಬ ಹೆಲ್ದಿಯಾಗಿದೆ. ಜೊತೆಗೆ ನೀವು ಅಂದ್ಕೊಳ್ಬೋದು ಇದೇನು ಗಿಡ ಒಂದಿದೆಯಾ ಅಥವಾ ಇದರಲ್ಲಿ ಎರಡು ಮೂರು ಗಿಡಗಳಿದೆಯಾ ಅಂತ. ಇಲ್ಲ, ಇದು ಕೇವಲ ಒಂದೇ ಒಂದು ಗಿಡ ಇದೆ. ಇದರ ತುಂಬ ಇಷ್ಟೊಂದು ಹೂಗಳಾಗಬೇಕು ಅಂತಂದರೆ ನಾನು ಇದ್ರ ಬಗ್ಗೆ ವಹಿಸಿರುವಂಥ ಕಾಳಜಿ ಆಗಿರ್ಬೋದು, ನಾನು ಇದಕ್ಕೆ ಹಾಕಿರುವಂಥ fertilizer ಆಗಿರ್ಬೋದು. ಈ ಗಿಡವನ್ನು ನಾನು ನರ್ಸರಿಯಿಂದ ತಂದಾಗ ತುಂಬ ಚಿಕ್ಕದಾಗಿತ್ತು, ತುಂಬ ಅಂದರೆ ತುಂಬ. ಅದನ್ನು ಮನೆಗೆ ತಂದು ರೀಪಾಟ್ ಮಾಡಿ ಚೆನ್ನಾಗಿ ಅದನ್ನು ಕೇರ್ ಮಾಡಿದಾಗ ಈ ರೀತಿ ನನಗೆ ರಿಸಲ್ಟ್ ಬಂದಿದೆ. ಇವಾಗ ಇದರಲ್ಲಿ ತುಂಬಾ ಹೂಗಳಾಗಿ ಸ್ವಲ್ಪ ಡಲ್ ಆಗ್ತಾ ಇದೆ. ಇವಾಗ ನಾನು ಇದನ್ನು ಯಾವ ರೀತಿ ಕೇರ್ ಮಾಡ್ತೀನಿ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂತ ಅನಿಸ್ತಾ ಇದೆ. ಯಾಕಂತಂದರೆ ನಿಮ್ಮ ಗಿಡದಲ್ಲೂ ಈ ರೀತಿ ಹೂಗಳಾಗಿದ್ದರೆ ನೆಕ್ಸ್ಟ್ ಬರುವಂಥ ಮೊಗ್ಗುಗಳು ನೋಡ್ತಾ ಇರ್ಬೋದು, ಇದರಲ್ಲಿ ಇನ್ನೂ ಮೊಗ್ಗುಗಳಿದೆ, ಅವು ಚೆನ್ನಾಗಿ ಅರಳಬೇಕು ಅಂತಂದರೆ ನಾವು ಅದನ್ನು ಯಾವ ರೀತಿ ಕಾಳಜಿ ಮಾಡಬೇಕು, ಅದಕ್ಕೆ ಯಾವ ಒಂದು ಫರ್ಟಿಲೈಸರನ್ನು ಕೊಡಬೇಕು ಅನ್ನೋದನ್ನು ಈ ವಿಡಿಯೋನಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ನೋಡಿ, ಸೇವಂತಿಗೆ ಗಿಡವನ್ನು ನಾವು ನರ್ಸರಿಯಿಂದ ತರಬೇಕಾದ್ರೆ ತುಂಬ ರೀತಿಯ ಅದರಲ್ಲಿ ವೆರೈಟೀಸ್ ಇರುತ್ತೆ. ಕೆಲವೊಂದರ ಎಲೆ ಉದ್ದಕ್ಕಿರುತ್ತೆ, ಕೆಲವೊಂದು ರೌಂಡ್ ಶೇಪಲ್ಲಿರುತ್ತೆ, ಇನ್ನು ಕೆಲವು ಬೇರೆ ಬೇರೆಯೇ ಇರುತ್ತೆ. ನನ್ನ ಹತ್ರ ನೋಡಿ, ಇದು ಕಟಿಂಗ್ನಿಂದ ಬೆಳೆಸಿರೋದು, ಇದ್ರ ಎಲೆಗಳೇ ಬೇರೆ ಇದೆ. ನಾನೇನು ಇದು ಬಿಳಿ ಬಣ್ಣ ತೋರಿಸ್ತಾ ಇದ್ದೀನಲ್ಲ, ಇದ್ರ ಎಲೆನೇ ಬೇರೆ ಇದೆ, ಇದು ಮರೂನ್ ಕಲರ್, ಇದ್ರ ಎಲೆನೇ ಬೇರೆ ಇದೆ. ಸೊ ಗಿಡಗಳಲ್ಲಿ ವೆರೈಟಿ, ಹೂವಿನ ಜೊತೆಗೆ ಎಲೆಗಳಲ್ಲೂ ಕೂಡ ವೆರೈಟೀಸ್ ಇರುತ್ತೆ, ಅಂದರೆ ಅದರ ಪ್ಯಾಟರ್ನ್ ಚೇಂಜ್ ಇರುತ್ತೆ. ಸೊ ಕಟಿಂಗನ್ನು ನೆಟ್ಟಿದಾಗ ಅದು ತುಂಬ ಚೆನ್ನಾಗಿ ಹೂ ಕೊಡುತ್ತೆ. ಜೊತೆಗೆ ನರ್ಸರಿಯಿಂದ ತಂದಂಥ ಗಿಡಗಳು ಕೂಡ ನಾವು ಚೆನ್ನಾಗಿ ಕೇರ್ ಮಾಡಿದ್ರೆ ಈ ರೀತಿ flowers ಬರುತ್ತೆ. ಈ flowers ಬಂದಾದಮೇಲೆ ಇವುಗಳನ್ನು ನಾವು ಯಾವ ರೀತಿ ಆರೈಕೆ ಮಾಡಬೇಕು? ಮೊದಲನೇದಾಗಿ ಅರಳಿರುವಂಥ, ಪೂರ್ತಿಯಾಗಿ ಅರಳಿರುವಂಥ ಹೂಗಳನ್ನು ಮೊದಲು ಕಟ್ ಮಾಡಿ ತೆಗೆದಾಕ್ಬಿಡಿ. ಇಲ್ಲ ಅಂತಂದರೆ ಹಿಂದೆ ಬರುವಂಥ ಹೂಗಳು ಚೆನ್ನಾಗಿ ಬರಲ್ಲ, ಅವು ಪೂರ್ತಿಯಾಗಿ ಅರಳ ಇಲ್ಲ ಅರಳಲ್ಲ. ಇಲ್ಲ ಅಂತಂದರೆ ಅರ್ಧಕ್ಕೆ ಅರಳಿ ಅದು ಹಾಗೆ ಒಣಗೋಗ್ಬಿಡತ್ತೆ. ಸೊ ಹೀಗಾಗಿ ನಾವು ಆಲ್ರೆಡಿ ಫೀಡಿಂಗ್ ಮಾಡಿರ್ತೀವಿ ಗಿಡದಲ್ಲಿ ಮೊಗ್ಗುಗಳು ಬರಬೇಕಾದ್ರೆ. ಇನ್ನೊಂದು ಮುಖ್ಯವಾದಂಥ ವಿಷಯ ಏನು ಗಮನ ಗಮನದಲ್ಲಿಟ್ಕೋಬೇಕು ಅಂತಂದರೆ, ಸೇವಂತಿಗೆ ಗಿಡದಲ್ಲಿ ಹೂಗಳು ತುಂಬ ಅರಳೋದಕ್ಕೆ ಶುರು ಆದ ನಂತರ ಅದರಲ್ಲಿ ಯಾವುದೇ ರೀತಿ fertilizer ಹಾಕೋಕ್ಕೆ ಹೋಗಬೇಡಿ. ಇಲ್ಲ ಅಂತಂದರೆ ಬರ್ತಿರುವಂಥ ಹೂಗಳು ಸರಿಯಾಗಿ ಬರಲ್ಲ. ಯಾಕಂತಂದರೆ ಆಲ್ರೆಡಿ ಅದರಲ್ಲಿ ಚೆನ್ನಾಗಿ ನಾವು ನ್ಯೂಟ್ರಿಯೆಂಟ್ಸ್ ಹಾಕಿರೋ ಕಾರಣದಿಂದಲೇ ಅದರಲ್ಲಿ ಹೂಗಳು ಚೆನ್ನಾಗಿ ಬರ್ತಾ ಇರುತ್ತೆ. ನೀವು ಮತ್ತೆ ಅದಕ್ಕೆ ಮೇಲಿನ ಮೇಲೆ fertilizer ಹಾಕ್ತಾ ಹೋದರೆ ಅದಕ್ಕೆ ನಾನು ಗ್ರೋ ಆಗಬೇಕಾ, ಹೂಗಳನ್ನು ಹಾಕ್ಕೊಡ್ಬೇಕಾ ಅನ್ನೋದೇ ಅರ್ಥ ಆಗಲ್ಲ. ಅದಕ್ಕೋಸ್ಕರನೇ ಮಲ್ಲಿ ಈ ಸೇವಂತಿಗೆ ಗಿಡದಲ್ಲಿ ಮೊಗ್ಗುಗಳು ಯಾವಾಗ ಬರೋದಕ್ಕೆ ಶುರು ಆಗುತ್ತೋ ಆವಾಗ fertilizer ಮಾಡಿ ಚೆನ್ನಾಗಿ ಹಾಕಿದ್ರೆ ಆಯಿತು. ಆ ನಂತರ ಆ ಹೂಗಳು ಕಂಪ್ಲೀಟಾಗಿ ಪೂರ್ತಿಯಾಗಿ ಅರಳಿದ ನಂತರ ಆ ಹೂಗಳನ್ನು ತೆಗೆದು ಮತ್ತೆ ಅದರಲ್ಲಿ ಮೊಗ್ಗುಗಳಿದ್ದರೆ ನಾವು ಅದಕ್ಕೆ ಮತ್ತೆ ಫೀಡಿಂಗ್ ಮಾಡಲೇಬೇಕಾಗತ್ತೆ. ಯಾಕಂತಂದರೆ ಆ ಮೊಗ್ಗುಗಳು ಚೆನ್ನಾಗಿ ಅರಳಬೇಕು ಅಂತಂದರೆ ಅವುಗಳಿಗೆ ಪೋಷಕಾಂಶಗಳು, ಆಹಾರ ಬೇಕೇ ಬೇಕು. ಇನ್ನೊಂದೇನು ಅಂತಂದರೆ, ಸೇವಂತಿಗೆ ಗಿಡದಲ್ಲಿ ಎರಡನೇ ಬಾರಿ ಹೂಗಳನ್ನು ನೀವು ತಗೊಳ್ಬೇಕು ಅಂತ ಆಸೆ ಇದ್ದರೆ ಈ ಕೆಲಸ ಮಾಡಲೇಬೇಕು. ಈ ಹೂಗಳು ಅರಳಿ ಹೋದ ನಂತರ ಹಿಂದೆ ಬರುವಂಥ ಮೊಗ್ಗುಗಳು ಚೆನ್ನಾಗಿ ಅರಳಬೇಕು ಅಂತಂದರೆ ಇವಾಗ ನಾವು ಇದಕ್ಕೆ fertilizer ಕೊಡಲೇಬೇಕು. ನೋಡಿ, ಗಿಡ ಹೂಗಳಿದ್ದಾಗ ಒಂಥರ ಸುಂದರವಾಗಿ ಕಾಣಿಸ್ತಾ ಇತ್ತು. ಅರಳಿರುವಂಥ ಹೂಗಳನ್ನು ತೆಗೆದ ನಂತರ ಇನ್ನೊಂದು ಸ್ವಲ್ಪ ಚೇಂಜ್ ಆಗಿ ಅಂದರೆ ಹೊಸ ಒಂದು ಲುಕ್ಕಲ್ಲಿ ಕಾಣಿಸ್ತಾ ಇದೆ. ಜೊತೆಗೆ ಫೇಡ್ ಆಗಿರುವಂಥ ಒಣಗಿರುವಂಥ ಹೂಗಳನ್ನು ತೆಗೆಯೋದ್ರಿಂದ ಗಿಡ ಸ್ವಲ್ಪ ರಿಲ್ಯಾಕ್ಸ್ ಆಗುತ್ತೆ, ಮತ್ತೆ ಬರುವಂಥ ಹೂಗಳು ಹೆಲ್ದಿಯಾಗಿ ಬರುತ್ತೆ. ಮತ್ತೊಂದು, ಸೇವಂತಿಗೆ ಗಿಡಕ್ಕೆ ಇವಾಗ ಸ್ವಲ್ಪ ಬಿಸಿಲು ಶುರು ಆಗ್ತಾ ಇದೆ, ಎಲ್ಲರಿಗೂ ಅನುಭವ ಆಗ್ತಾ ಇರ್ಬೋದು. ಸ್ವಲ್ಪ ಹೀಟ್ ಹೆಚ್ಚಾಗಿದೆ ವಾತಾವರಣದಲ್ಲಿ. ಹಾಗಾಗಿ ಸೇವಂತಿಗೆ ಗಿಡದಲ್ಲಿ ಯಾವಾಗಲೂ ಮಾಯಿಶ್ಚರ್ ಮೇಂಟೈನ್ ಮಾಡಿಟ್ಕೊಂಡ್ರಿ, ಇಲ್ಲ ಅಂತಂದರೆ ಇದರ ಎಲೆಗಳು ಒಂದು ಸಾರಿ ಒಣಗೋಯ್ತು ಅಂತಂದರೆ ಗಿಡ ಏನಾಗುತ್ತೆ ಅಂತಂದರೆ ಮತ್ತೆ ರಿಕವರ್ ಆಗೋದಕ್ಕೆ ಸ್ವಲ್ಪ ಟೈಮ್ ಹಿಡಿಯುತ್ತೆ, ಬರುವಂಥ ಹೂಗಳು ಚೆನ್ನಾಗಿ ಬರಲ್ಲ. ಹಾಗಾಗಿ ಬಿಸಿಲು ತುಂಬ ಇದ್ದರೆ ನೀವೇನು ಮಾಡಿ, ಅದರ ಕೆಳಗಡೆ ಪಾಟ್ ಕೆಳಗಡೆ ಒಂದು ಪ್ಲೇಟ್ ಇಟ್ಬಿಡಿ. ಇದರಿಂದ ಅದಕ್ಕೆ ಎಷ್ಟು ಬೇಕೋ ಅಷ್ಟು ನೀರನ್ನು ಹೀರ್ಕೊಂಡು ಉಳಿದಿರುವಂಥದ್ದನ್ನು ಪ್ಲೇಟಲ್ಲಿ ಉಳ್ಕೊಳ್ಳುತ್ತೆ. ಅದು ಮತ್ತೆ ಬೇಕಾದಾಗ ಏನು ಮಾಡುತ್ತೆ, ಅದರಿಂದ ನೀರನ್ನು ಹೀರ್ಕೊಳ್ಳುತ್ತೆ. ಸೊ fertilizer ವಿಷಯ ಬಂದಾಗ ನಾನಿಲ್ಲಿ ಕಾಮನ್ ಆಗಿ ಎಲ್ಲರಿಗೂ ಗೊತ್ತಿರುವಂಥ ವಸ್ತುಗಳನ್ನೇ ತೊಗೊಳ್ತಾ ಇದ್ದೀನಿ. ಒಂದು ನಾಲ್ಕು ಚಮಚದಷ್ಟು ಈರುಳ್ಳಿ ಸಿಪ್ಪೆ, ಒಂದು ಮೂರು ಚಮಚದಷ್ಟು ನಾನಿಲ್ಲಿ ಬೇವಿನ ಹಿಂಡಿಯನ್ನು ತಗೊಳ್ತಾ ಇದ್ದೀನಿ. ಬೇವಿನ ಹಿಂಡಿಯನ್ನು ಯಾಕೆ ತಗೊಳ್ತಾ ಇದ್ದೀನಿ ಅಂತಂದರೆ, ಗಿಡ ತುಂಬ ಹೆವಿ ಫ್ಲವರಿಂಗ್ ಬಾ ಮಾಡಿದ ನಂತರ ಸ್ವಲ್ಪ ಸ್ಟ್ರೆಸ್ಸಲ್ಲಿರುತ್ತೆ, ಅದಕ್ಕೆ ಸ್ವಲ್ಪ ಗಿಡಗಳಲ್ಲಿ ಫಂಗಸ್ ಬರುವಂಥ ಅಥವಾ ಕೀಟಗಳು ಬರುವಂಥ ಸಾಧ್ಯತೆ ಕೂಡ ಇರುತ್ತೆ. ಹಾಗಾಗಿ ನಾವು ಮೊದಲೇ ಬೇವಿನ ಹಿಂಡಿಯನ್ನು ಹಾಕಿದ್ವಿ ಅಂತಂದರೆ ಮುಂದೆ ಬರುವಂಥ ಒಂದು ತೊಂದರೆಗೆ ನಾವು ಆಲ್ರೆಡಿ ಅದಕ್ಕೆ ಬೇವಿನ ಹಿಂಡಿಯನ್ನು ಹಾಕಿದ್ರೆ ಆ ಯಾವುದೇ ತೊಂದರೆಗಳು ಬರಲ್ಲ. ಅಷ್ಟೇ ಅಲ್ಲ, ಯಾರಿಗೆ ಗೊತ್ತಿದೆಯೋ ಗೊತ್ತಿಲ್ವೋ ಗೊತ್ತಿಲ್ಲ, ಆದರೆ ಈ ಸೇವಂತಿಗೆ ಗಿಡಕ್ಕೂ ಕೂಡ ಆ್ಯಸಿಡಿಕ್ ಸಾಯಿಲ್ ಇಷ್ಟ. ಸೊ ಹಾಗಾಗಿ ನಾನಿಲ್ಲಿ ಒಂದು ಮೂರು ಚಮಚದಷ್ಟು ಫ್ರೆಶ್ ಟೀ ಪೌಡ್ರನ್ನು ಹಾಕ್ಕೊಳ್ತಾ ಇದ್ದೀನಿ. ಜೊತೆಗೆ ಬಾಳೆಹಣ್ಣಿನ ಒಣಗಿರುವಂಥ ಸಿಪ್ಪೆಯ ಪೌಡ್ರನ್ನು ಹಾಕ್ಕೊಳ್ತಾ ಇದ್ದೀನಿ. ಹೂಗಳು ಚೆನ್ನಾಗಿ ಅರಳಬೇಕು ಅಂತಂದರೆ ಅದಕ್ಕೆ ಪೊಟ್ಯಾಷಿಯಮ್ ಬೇಕೇ ಬೇಕು. ಹಾಗಾಗಿ ನಾನಿಲ್ಲಿ ಡ್ರೈ ಮಿಕ್ಸ್ಚರನ್ನು ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ಇದು ಕೂಡ ಒಂದು ಮೂರರಿಂದ ನಾಲ್ಕು ಚಮಚದಷ್ಟು ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಹಾಕೋದ್ರಿಂದ ಹೂವಿನ ಬಣ್ಣ ಚೆನ್ನಾಗಿ ಬರುತ್ತೆ, ಹೂವಿನ ಸೈಜ್ ದೊಡ್ಡದಾಗತ್ತೆ. ಇನ್ನೊಂದು, ಈ ಈರುಳ್ಳಿ ಸಿಪ್ಪೆಯಲ್ಲಿ ಮೈಕ್ರೋನ್ಯೂಟ್ರಿಯೆಂಟ್ಸ್ ಹೇರಳವಾಗಿದೆ. ಈ ಜಿಂಕ್, ಫೈಬರ್, ಐರನ್, ಇನ್ನೂ ಹಲವಾರು ವಿಟಮಿನ್ಸ್, ಕ್ಯಾಲ್ಶಿಯಂ ಇವೆಲ್ಲ ಗಿಡಗಳಿಗೆ ಬೇಕಾಗಿರುವಂಥ ಸೂಕ್ಷ್ಮ ಪೋಷಕಾಂಶಗಳು ಅಂತಂದರೆ ಮೈಕ್ರೋನ್ಯೂಟ್ರಿಯೆಂಟ್ಸ್. ಇವು ಈರುಳ್ಳಿ ಸಿಪ್ಪೆಯಲ್ಲಿರೋದ್ರಿಂದ ನಾವು ಈ ಒಂದು ಫರ್ಟಿಲೈಸರನ್ನು ಕೊಟ್ಟಾಗ ಅದಕ್ಕೆ ಬೇಕಾಗಿರುವಂಥ ಮೈಕ್ರೋನ್ಯೂಟ್ರಿಯೆಂಟ್ಸ್ ಸಿಗುತ್ತೆ. ಮೈಕ್ರೋನ್ಯೂಟ್ರಿಯೆಂಟ್ಸ್ ಜೊತೆಗೆ ಟೀ ಪೌಡ್ರನ್ನು ಹಾಕಿರೋದ್ರಿಂದ ಮಣ್ಣು ಲೈಟಾಗಿ ಆ್ಯಸಿಡಿಕ್ ಆಗೋದ್ರಿಂದ ನಾವು ಹಾಕುವಂಥ fertilizer ಗಿಡಗಳು ಚೆನ್ನಾಗಿ ಹೀರ್ಕೊಳ್ಳೋದಕ್ಕಿದು ಸಹಾಯ ಮಾಡುತ್ತೆ. ಸೊ ನೋಡಿ, ಬೇರಿನ ಬೇರಿನಿಂದ ಸ್ವಲ್ಪ ದೂರದಲ್ಲಿ ಅಂದರೆ ಪಾಟ್ನ ಸುತ್ತ ನೀವೇನು ಮಾಡಬೇಕು, ಮಣ್ಣನ್ನು ಸ್ವಲ್ಪ ಲೂಸ್ ಮಾಡಿ ಸಡಿಲಗೊಳಿಸಿ ಅದರಲ್ಲಿ ಈ ಒಂದು ಪೌಡ್ರನ್ನು ನಿಮ್ಮ ಪಾಟ್ನ ಅಳತೆಯಲ್ಲಿ ಗ್ರೋ ಬ್ಯಾಗ್ ಇದ್ದರೆ ಒಂದು ಎರಡು ಚಮಚದಷ್ಟು ಹಾಕಿ, ಪಾಟ್ ಹತ್ತರಿಂದ ಹನ್ನೆರಡು ಇಂಚಿನಷ್ಟಿದ್ದರೆ ಐದರಿಂದ ಆರು ಚಮಚದಷ್ಟು ಹಾಕಿ, ಗಿಡ ಸ್ವಲ್ಪ ದೊಡ್ಡದಿದ್ದರೆ ಇನ್ನೂ ಹೆಚ್ಚು ಹಾಕ್ಬೋದು. ಇದರಿಂದ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ ಇಲ್ಲ, ಯಾವುದೇ ರೀತಿಯ ತೊಂದರೆ ಆಗಲ್ಲ, ಗಿಡಗಳಲ್ಲಿ ಚೆನ್ನಾಗಿ ಹೂ ಬರುತ್ತೆ. ಇನ್ನೊಂದು ಪಾಯಿಂಟ್ ಏನು ಅಂತಂದರೆ, ನೆಕ್ಸ್ಟ್ ಸೀಸನ್ಗೆ ಗಿಡ ರೆಡಿ ಆಗುತ್ತೆ.
ಈ ಫ್ಲವರಿಂಗ್ ಬಂದು ಹೋದ ನಂತರ ಗಿಡಗಳು ಕಂಪ್ಲೀಟಾಗಿ ಸುಸ್ತಾಗುತ್ತೆ. ಕೆಲವೊಬ್ಬರು ಗಿಡಗಳು ಪೂರ್ತಿಯಾಗಿ ಒಣಗಿ ಹೋಗುತ್ತೆ. ಅದಾಗಬಾರ್ದು, ಗಿಡಗಳು ಆರೋಗ್ಯವಾಗಿರಬೇಕು, ಮುಂದಿನ ಸೀಸನ್ವರೆಗೂ ಹೀಗೆ ಉಳ್ಕೊಳ್ಬೇಕು. ಹೂ ಬಂದ ನಂತರನೂ ಗಿಡ ಆರೋಗ್ಯವಾಗಿರಬೇಕು ಅಂತಂದರೆ ನೀವು ನಾವು ಈಗಿಂದಾನೇ ಅದಕ್ಕೆ ಮೈಕ್ರೋ ನ್ಯೂಟ್ರಿಯೆಂಟ್ಸನ್ನು ಕೊಡ್ತಾ ಇರಬೇಕು. ಈ ರೀತಿ ಕಾಳಜಿ ವಹಿಸಿದಾಗ ನಮ್ಮ ಗಿಡಗಳು ಮುಂದಿನ ವರ್ಷ ಅಂತಂದರೆ ಮುಂದಿನ ಚಳಿಗಾಲಕ್ಕೂ ಕೂಡ ಇದೇ ರೀತಿ ಹೆಲ್ದಿಯಾಗಿ ನಮಗೆ ಉಳ್ಕೊಳ್ಳುತ್ತೆ. ನೋಡಿ, ಪಾಟ್ನ ಸುತ್ತನೂ ನಾನು ಏನು ಮಾಡ್ತಾ ಇದ್ದೀನಿ, ಮಣ್ಣನ್ನು ಸ್ವಲ್ಪ ಸಡಿಲಗೊಳಿಸಿ ಮೇಲೆ ಏನು ಮಾಡ್ತಾ ಇದ್ದೀನಿ, ಈ ಪೌಡ್ರನ್ನು ಹಾಕಿ ಮತ್ತೆ ಮಣ್ಣಿನಲ್ಲಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಹಾಗೆ ಬಿಡಬೇಡಿ, ಯಾಕಂತಂದರೆ ನಾವು ಮೇಲೆ ನೀರನ್ನು ಹಾಕೋದ್ರಿಂದ ಅದು ಪೌಡ್ರ್ ಏನಾಗುತ್ತೆ ಅಲ್ಲೇ ಉಳ್ಕೊಂಡು ಬಿಡುತ್ತೆ, ಬೇರುಗಳಿಗೆ ತಲುಪೋದಕ್ಕೆ ಸ್ವಲ್ಪ ಲೇಟ್ ಆಗುತ್ತೆ. ತುಂಬ ಏನು ಕೆಲಸ ಇಲ್ಲ, ಈಸಿಯಾಗಿ ಸಿಗುವಂಥದ್ದೇ. ಪ್ರತಿಯೊಬ್ಬರು ಈ ಪೌಡ್ರನ್ನು ಮಾಡಿಟ್ಕೊಂಡು ಇಟ್ಕೊಂಡಿರ್ತೀರ. ಹಾಗಾಗಿ ಈ ಪೌಡ್ರನ್ನು ಕನಿಷ್ಠ ಒಂದು ಸೀಸನ್ ಮುಗಿಯೋದ್ರೊಳಗೆ ಒಂದು ಸಾರಿನಾದರೂ ಕೊಟ್ಬಿಡಿ. ಗಿಡ ಚೆನ್ನಾಗಿ ಹೆಲ್ದಿಯಾಗಿ ಬೆಳೆಯುತ್ತೆ, ಉಳ್ಕೊಳ್ಳುತ್ತೆ. ಮುಂದಿನ ವರ್ಷಕ್ಕೂ ಇದೇ ರೀತಿ ನಮ್ಮ ಗಿಡಗಳು ಉಳಿಬೇಕು ಅಂತಂದರೆ ನಾವು ಈ ಕೆಲವು ಟಿಪ್ಸನ್ನು ಫಾಲೋ ಮಾಡಬೇಕು, ಕೆಲವೊಂದು ಆರ್ಗ್ಯಾನಿಕ್ ಫರ್ಟಿಲೈಸರ್ಸನ್ನು ಕೂಡ ಕೊಡಬೇಕಾಗತ್ತೆ. ಅಷ್ಟೇ ಅಲ್ಲ, ಎಲೆಗಳಲ್ಲಿ ಸಕ್ಕರ್ಸ್ ಬರ್ತಾ ಇದೆ ಅಂತಂದರೆ ಇದರ ಚಿಕ್ಕ ಚಿಕ್ಕ ಗಿಡಗಳು ಕೂಡ ಹುಟ್ಕೊಳ್ತಾ ಇದೆ. ಇದರ ಸೀಸನ್ ಇನ್ನೂ ಇದೆ, ಮುಗಿದಿಲ್ಲ. ಇದು ಮಾರ್ಚ್ವರೆಗೂ ನಾವು ಚೆನ್ನಾಗಿ ಕೇರ್ ಮಾಡಿದ್ರೆ ಮತ್ತೆ ನಮಗೆ ಹೂಗಳು ಇದರಲ್ಲಿ ಖಂಡಿತ ಬಂದೇ ಬರುತ್ತೆ. ಸೊ ಫ್ರೆಂಡ್ಸ್, ನೋಡಿದ್ರಲ್ಲ ಅದರಲ್ಲಿ ಬರುವಂಥ ಸಕ್ಕರ್ಸ್ಗೆ ಹಾಗೂ ಆ ಗಿಡಗಳಿಗೆ ಯಾವ ರೀತಿ ಒಂದು ಆರ್ಗ್ಯಾನಿಕ್ ಫರ್ಟಿಲೈಸರನ್ನು ನಾವು ಫೀಡ್ ಮಾಡಬೇಕು ಅನ್ನೋದನ್ನು ಈ ವಿಡಿಯೋನಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಇರಬೇಡಿ. Thanks for watching. Bye. Happy gardening. Take care.